ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಲೆಂದು ಹೊಲಿಗೆ ತರಬೇತಿ ಪಡೆದಿದ್ದು ಅದರ ಪ್ರಮಾಣ ಪತ್ರಕ್ಕಾಗಿ ಪಡುವಾರಹಳ್ಳಿ ಪಾಪಣ್ಣರವರಿಗೆ ಮನವಿ ಮಾಡಿದರು. ಮಹಿಳೆಯರ ಮನವಿಗೆ ಸ್ಪಂದಿಸಿದ ಪಾಪಣ್ಣರವರು ಮಹಿಳೆಯರಿಗೆ ಟೈಲರಿಂಗ್ ಪ್ರಮಾಣ ಪತ್ರ ನೀಡುವ ಮೂಲಕ ಗೌರಿ ಗಣೇಶ ಹಬ್ಬಕ್ಕೆ ಉಡುಗೊರೆ ನೀಡಿದ್ದಾರೆ. ಹೌದು, ಬಡವರ ಬಂಧು ಅಭಿಮಾನಿಗಳ ಸಂಘದಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬಸವನಹಳ್ಳಿ ಮಾರಮ್ಮ ದೇವಸ್ಥಾನದಲ್ಲಿ ಶಾಸಕರಾದ ಹರೀಶ್ ಗೌಡರ ಪತ್ನಿ ಗೌರಿ ಹರೀಶ್ ಗೌಡ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಭಾಗ್ಯ ಮಾದೇಶ್, ಪ್ರಭಾ ಥಿಯೇಟರ್ ಮಾಲೀಕರಾದ ಮಗಳು ತೇಜಸ್ವಿನಿ, ಸೌಭಾಗ್ಯ ಗಿರೀಶ್ ಇವರು ಮಹಿಳೆಯರಿಗೆ ಟೈಲರಿಂಗ್ ಸರ್ಟಿಫಿಕೇಟ್ ಹಾಗೂ ಗೌರಿ ಹಬ್ಬದ ಬಾಗಿನವನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಸುಣ್ಣದಕೇರಿ ರಮೇಶ್, ಹಿರಿಯ ಮುಖಂಡರಾದ ಗುರುಸ್ವಾಮಿ, ಮಲ್ಲೇಶ್, ಮಾದೇಶ್, ವೆಂಕಟೇಶ್, ಮಾದೇವ್, ರಂಗ, ಮುತ್ತ, ಪ್ರದೀಪ್ ಕುಮಾರ್, ಮುತ್ತಣ್ಣ ಇವರು ಉಪಸ್ಥಿತರಿದ್ದರು.
ಒಂದು ನಿಮಿಷ, ಒಂದು ನಿಮಿಷ ಇರಿ. ಇರಪ್ಪ, ಇರಪ್ಪ, ಒಂದು ನಿಮಿಷ.
ಜಗದಾಂಬ ಅವರು ಬನ್ನಿ.
ಇಲ್ಲಿ ನೋಡಪ್ಪ. ಇರಪ್ಪ, ಇರಪ್ಪ, ಒಂದು ನಿಮಿಷ. Okay, thank you.
Wife of Jayadeva.
ಆಯ್ತಮ್ಮ, thank you. ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಮುಂದಿನ ವಿತರಣೆಯನ್ನು ತೇಜಸ್ವಿನಿ ಮೇಡಮ್ ರವರು ನಡೆಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಮೇಡಮ್ ಇಲ್ಲಿ, ಮೇಡಮ್, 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 ಒಂದು ನಿಮಿಷ. Thank you madam. ಇಲ್ಲಿ.
ಮುಂದಿನ ವಿತರಣಾ ಕಾರ್ಯಕ್ರಮವನ್ನು
okay.
Shilpa R wife of R Rajesh.
ಇಲ್ಲಿ ನೋಡಪ್ಪ. Thank you. ಆಯ್ತಪ್ಪ.
Nagamma wife of Manju.
Nagamma ಅವರು.
ಚೇರ್ ಹಾಕ್ಬಿಡ್ಲಾ ಇದು? ಚೇರ್ ಹಾಕ್ಬಿಡ್ಲಾ ಇದು?
ಕಾಣಿಸ್ತಾ ಇದೆ.
ಹೇಳ್ಕೊಳ್ಳಿ ಸರ್.
ಇವ್ರದ್ದಾದ್ಮೇಲೆ.
ಒಂದು ನಿಮಿಷ ಇರಿ. ಆಯ್ತಪ್ಪ, ಆಯ್ತಾ? ಹಾಂ, thank you.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದಿನ ನಮ್ಮ ಕೋಟೆ ಮಾರಮ್ಮನ ದೇವಸ್ಥಾನ ಗೌರಿ ಬಸಂತಪುರ ಅಲ್ಲಿ ಇವತ್ತೊಂದು ದಿನ ಹೊಲಿಗೆ ಯಂತ್ರ ಪ್ರಮಾಣ ಪತ್ರವನ್ನ ಇವತ್ತು ದಿನ ವಿತರಣೆ ಮಾಡೋಕ್ಕೆ ನಮ್ಮನ್ನ ಕರೆದಿದ್ರು. ಹಾಗೆ ವೇದಿಕೆ ಮೇಲೆ ಉಪಸ್ಥಿತಿರುವ ನಮ್ಮ ಶಾಸಕರು ಹರೀಶಣ್ಣವರ ಧರ್ಮಪತ್ನಿ ಗೌರಿ ಅವರು ಹಾಗೂ ನಮ್ಮ ತೇಜಸ್ವಿ ಮಹಾಜನ ಸಂಸ್ಥೆ ಸಂಸದರು ತೇಜಸ್ವಿನಿ ಅವರು ಹಾಗೂ ನಮ್ಮ ಗಿರೀಶ್, ಸೌಭಾಗ್ಯ ಗಿರೀಶ್ ಅವರು, ಹಾಗೇನೆ ಶ್ರೀಯುತ ಮಲ್ಲೇಶ್ ರವರು DMS ನೌಕರರು ಹಾಗೂ ಇವರ ಧರ್ಮಪತ್ನಿ, ಹಾಗೇನೆ ರಮೇಶ್ ರವರು, ನಮ್ಮ ಪಾಪಣ್ಣನವರು, ಗುರುಸ್ವಾಮಿಯವರು, ಮುತ್ತಣ್ಣನವರು, ಎಲ್ಲ ನಮ್ಮ ಗ್ರಾಮಸ್ಥರು, ವೆಂಕಟೇಶ್ ರವರು ಹಾಗೂ ಮಹಾದೇವ್ರವರು, ಗೌರಮ್ಮನವರು, ಗ್ರಾಮಸ್ಥರು, ಎಲಿ ಮಂಜುನಾಥ್ ಅವರು, ಹಾಗೇನೆ ರಂಗಸ್ವಾಮಿಯವರು ಎಲ್ಲ ಇವತ್ತಿನ ದಿನ ಉಪಸ್ಥಿತರಿದ್ದಾರೆ. ಅವ್ರಿಗೆಲ್ಲ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೇನೆ ಈ ಗ್ರಾಮದ ಎಲ್ಲ ನಮ್ಮ ಅಕ್ಕ ತಂಗಿಯರು ಬಂದಿದ್ದಾರೆ. ಇವತ್ತು ಹೊಲಿಗೆ ಯಂತ್ರ ಎಲ್ಲ ತರಬೇತಿ ಪಡೆದು ಇವತ್ತು ಪ್ರಮಾಣ ಪತ್ರವನ್ನ ಇವತ್ತು ನಾವು ವಿತರಿಸಕ್ಕೆ ನಮ್ಮನ್ನೆಲ್ಲಾರನ್ನೂ ಕರೆದಿದ್ರು. ತುಂಬಾ ಪ್ರೀತಿಯಿಂದ ಬಂದಿದ್ದೀವಿ. ಹಾಗೇನೆ ಇವ್ರಿಗೆಲ್ಲ ನಾಳೆ
ಗೌರಿ ಹಬ್ಬ ಬರ್ತಾ ಇದೆ. ಗೌರಿ ಹಬ್ಬದ ಶುಭಾಶಯಗಳು, ಗೌರಿ ಗಣಪತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಅವ್ರಿಗೆಲ್ಲ ಒಳ್ಳೇದಾಗಲಿ. ಹೊಲಿಗೆ ಯಂತ್ರ ಪ್ರಮಾಣ ಪತ್ರವನ್ನು ಇವತ್ತಿನ ದಿನ ವಿತರಣೆ ಮಾಡಿದ್ದೀವಿ. ಎಲ್ಲರೂ ಒಂದು ಹೊಲಿಗೆ ಯಂತ್ರ ಅಂದರೆ ಒಂದು ಸಣ್ಣ ಒಂದು ಕೆಲಸ ಇದ್ದಂಗೆ. ಹೊಲಿಗೆ ಯಂತ್ರ ಮನೇಲಿ ಇಟ್ಕೊಂಡಿದ್ರೆ ನಾವು ಒಂದು ಏನೋ ಒಂದು ಕೆಲ್ಸಕ್ಕೆ ಹೋಗತ್ತಿರೋ ಥರ ಒಂದು ಹೊಲಿಗೆ ಯಂತ್ರ ಅಂತಂದರೆ ಒಂದು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಇವತ್ತೊಂದು ದಿನ ನಮ್ಮನ್ನೆಲ್ಲ ಇವತ್ತೊಂದು ಇಲ್ಲಿ ಕರೆದಿದ್ದಾರೆ. ಹಾಗೆ ಶ್ರಮಪಟ್ಟು ನಮ್ಮ ಪಾಪಣ್ಣ, ನಮ್ಮ ರಮೇಶಣ್ಣವರೆಲ್ಲ ಪಡವರಳ್ಳಿ, ಆ ಪಡವರಳ್ಳಿಯಿಂದ ಈ ಗ್ರಾಮಕ್ಕೂ ಪಡವರಳ್ಳಿ ಗ್ರಾಮಕ್ಕೂ ನೋಡಿ ಸಂಬಂಧ ಹೇಗಿದೆ ಅಂತ ಅಂದರೆ, ಎಷ್ಟು ಥರ ಒಂದು ಆತ್ಮೀಯ ಸಂಬಂಧ ಅಂತಂದರೆ, ಹಾಗೆಯೇ ಇಲ್ಲಿ ಅಂಗಡಿನೂ ಇಟ್ಕೊಂಡಿದ್ದಾರೆ. ಅಲ್ಲಿಂದ ಬಂದು ಇಲ್ಲಿ ತನಕ ಎಲ್ಲ ಇದನ್ನೆಲ್ಲ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಪಾಪಣ್ಣ ಅವ್ರ ಟೀಮ್, ಗುರುಸ್ವಾಮಣ್ಣ ಅವರಾಗಿರ್ಬೋದು, ಎಲ್ಲ ಒಂದು ಏಳೆಂಟು ಜನ ಇದ್ದಾರೆ ಅವರ ಟೀಮು, ಮುತ್ತಣ್ಣನವರಾಗಿರ್ಬೋದು, ಎಲ್ಲ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಗಣಪತಿ ಗೌರಿ ಅದ ಶುಭಾಶಯಗಳನ್ನ ಕೊಡ್ತಾ ಇದೇ ರೀತಿ ಸಮಾಜ ಸೇವೆ ಇನ್ನೂ ಹೆಚ್ಚಿನ ಮಾಡಲಿ. ಇದೆಲ್ಲ ಮಾಡಿ ಪಾಪ ಹೊಲಿಗೆ ಯಂತ್ರ ಪ್ರಮಾಣ ಪತ್ರನ ಮಾಡಿಸಿದರೆ ಅದೆಲ್ಲ ಅವ್ರಿಗೆ ಕ್ರೆಡಿಟ್ ಹೋಗಬೇಕು. ಅವ್ರು ಇನ್ನೂ ಮುಂದೆ ಸಮಾಜ ಸೇವೆನ ಚೆನ್ನಾಗಿ ಮಾಡಲಿ ಅಂತ ಆಶಿಸ್ತಾ ನಮ್ಗೆ ಇಲ್ಲಿಗೆ ಬಂದು ಸನ್ಮಾನನೂ ಮಾಡಿದ್ದಾರೆ. ನಾವು ಯಾವಾಗಲೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ನಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ಅವ್ರ ಮೇಲಿರುತ್ತೆ ತಿಳಿಸ್ತಾ.
ಮೇಡಮ್, ಇದು ಬಳೆನೂ ಕೊಟ್ಟಿದ್ದಾರೆ, ಅಭಿಯವರು ಬಳೆ ಕೊಟ್ಟಿದ್ದಾರೆ.
ಹಾಗೆಯೇ ನಾಳೆ ಗೌರಿ ಹಬ್ಬದ ಪ್ರಯುಕ್ತ ಪ್ರಮಾಣ ಪತ್ರ ಜೊತೆಗೆ ನಾಳೆ ಬಾಗಿನನ್ನು ಕೊಟ್ಟಿದ್ದಾರೆ. ಬಳೆ, ಬ್ಲೌಸ್ ಪೀಸ್ ಆಗಿರ್ಬೋದು. ಅವರ ಮನೆಯವ್ರಿಗೆಲ್ಲ, ಕುಟುಂಬಕ್ಕೆ, ಮಕ್ಕಳಿಗೆ, ಅವ್ರ ಮಿಸ್ಸಸ್ಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಿಳಿಸ್ತೀನಿ. ನಮಸ್ಕಾರ.
Thank you.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಬಸವನಪುರ ಗ್ರಾಮದ ಮಾರಮ್ಮನ ದೇವಸ್ಥಾನದ ಸನ್ನಿಧಿಯಲ್ಲಿ ಇವತ್ತು ಹೆಣ್ಮಕ್ಳಿಗೆ ಹೊಲಿಗೆ ಯಂತ್ರದ ಪ್ರಮಾಣ ಪತ್ರ ಕೊಡೋದ್ ಮೂಲಕ, ಬಾಗಿನೂ ಕೊಡೋದ್ ಮೂಲಕ ಗೌರಿ ಗಣೇಶ ಹಬ್ಬನ ಒಂದಿನ ಮುಂಚಿತವಾಗಿ ಆಚರಿಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಆ ಗೌರಿ ಗಣೇಶ ಎಲ್ರಿಗೂ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಇವತ್ತಿನ ದಿನ ರಮೇಶಣ್ಣ ಮತ್ತು ಪಾಪಣ್ಣ, ಗುರುಸ್ವಾಮಿ ಮತ್ತು ತುಂಬ ಜನ ಗ್ರಾಮಸ್ಥರು ಎಲ್ಲ ಸೇರಿ ಇವತ್ತೊಂದು ಕಾರ್ಯಕ್ರಮನ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ.
Thank you. ಮಾತಾಡಿ ಮೇಡಮ್.
ಇಲ್ಲಿರುವ ಎಲ್ಲ ಸದಸ್ಯರಿಗೂ ಗೌರಿ ಗಣೇಶ ಹಬ್ಬ ಶುಭಾಶಯಗಳು. ಈ ಬಡವರ ಒಂದು ಅಭಿಮಾನಿಗಳ ಸಂಘದಿಂದ ಗೌರಿ ಹಬ್ಬದ ಪ್ರಯುಕ್ತ ಹೆಣ್ಣು ಮಕ್ಕಳಿಗೆ ಬಳೆಯಂತ್ರದ ಅಲ್ಲ ಟೇಲರಿಂಗ್ ಸರ್ಟಿಫಿಕೇಟ್ ನೀಡಲಾಯಿತು. ಈ ಸಂದರ್ಭದಲ್ಲಿ MLA Harish Gowda ರಾದ ಪತ್ನಿ ಗೌರಿ ಹರೀಶ್ ಗೌಡರಿಗೆ ವಂದನೆಗಳು. ಭಾಗ್ಯ ಮಾದೇಶ್ ಅವರಿಗೆ ವಂದನೆಗಳು.
ಹೌದು.
ಸೌಭಾಗ್ಯ ಗಿರೀಶ್ ಅವರಿಗೆ ವಂದಿಸುತ್ತೇನೆ. ಇಲ್ಲಿ ನಾನು ಮೈಸೂರಲ್ಲಿ ಹುಟ್ಟು ಬೆಳೆದ್ರು ಇದೇ ಮೊದಲನೇ ಸಾರಿ ಬಸವನಪುರಕ್ಕೆ ಬರ್ತಾ ಇದ್ದೀನಿ. ಇಷ್ಟು ದೂರ ಬೆಳೆದ್ಬಿಟ್ಟಿದೆ ಅಂತ ಇವತ್ತೇ ನೋಡಿರೋದು ಮೈಸೂರು. ನನ್ನ ಕನ್ನಡ ಅಷ್ಟು ಕಂಫರ್ಟಬಲ್ ಇಲ್ಲ, ಅದಕ್ಕೆ ಸ್ವಲ್ಪ ಇದು. ಸೊ ಈ ಟೇಲರಿಂಗ್ ಕಲ್ತಿರೋದೊಂದು, ಬಟ್ ಅದನ್ನು ಹೆಂಗೆ ನೀವು ಮಾನಿಟೈಸ್ ಮಾಡ್ತೀರಾ ಅಂದರೆ ಅದರಿಂದ ಹೆಂಗೆ ಉಪಯೋಗ ತಗೊಳ್ತೀರಾ ಅನ್ನೋದು ಮುಖ್ಯ ಇಲ್ಲಿಂದ. ಅದರಿಂದ ಏನೇ ಸಹಾಯ ಬೇಕಿದ್ರೂ ನನ್ನಿಂದ ದಯವಿಟ್ಟು ನನ್ನ ನಂಬರ್ ಇಸ್ಕೊಂಡು ಫೋನ್ ಮಾಡಿ. <laughs> Thank you.
Thank you. ಹಾಂ, ಮಾತಾಡಿ.
ನಮ್ಮ ಬಸವನಪುರ ಗ್ರಾಮಕ್ಕೆ ನಮ್ಮ ಚಾಮರಾಜ ಕ್ಷೇತ್ರದ ಗೌರಕ್ಕವರು, ನಮ್ಮ MLA Harish ಗೌಡರು ಮಿಸಸ್ ಬಂದಿದ್ದಾರೆ. ಮತ್ತು ನಮ್ಮ ಒಂಟಿಕೊಪ್ಪಲು ಅವ್ವ ಮಾದೇಶಣ್ಣ ಭಾಗ್ಯಕ್ಕವ್ರು ಬಂದಿದ್ದಾರೆ. ಮತ್ತು ಇನ್ನೂ ಕೆಲವು ನಮ್ಮ ಅಕ್ಕ ತಂಗಿಯರೆಲ್ಲ ಬಂದಿದ್ದಾರೆ. ಕೆಲವು ಹೆಸರುಗಳು ಗೊತ್ತಿಲ್ಲ. ಅಂದರೆ ಇದೇ ಪ್ರೀತಿ ವಿಶ್ವಾಸ ನಮ್ಮ ಗ್ರಾಮಕ್ಕೆ ಬಡಗ್ರಾಮ ಆಗಿದ್ರು ಅಕ್ಕವರು ದೇವ್ರು ಬಂದಾಗ ಬೈದಾರೆ. ಅಣ್ಣವ್ರು ಈ ದೇವಸ್ಥಾನಕ್ಕೆ ಮೊದಲನೇ ಅನುದಾನ ಕೊಟ್ಟವರು. ಆದರೆ ಈಗಲೂ 1.25 ಲಕ್ಷ ರೂಪಾಯಿ ಇದು ಬಾಗಿಲನ್ನ ಡೋರ್ ಮಾಡಕ್ಕೆ ಕೊಟ್ಟಿದ್ದಾರೆ. ನಮ್ಮ ಭಾಗ್ಯಕ್ಕವ್ರ ಕಡೆಯಿಂದ ಏನಾರ ಒಂದು ಸಹಾಯಧನ ಮಾಡಿದ್ರೆ ಈ ದೇವಸ್ಥಾನ ಇನ್ನೂ ಸ್ವಲ್ಪ ಇಂಕ್ರಿಮೆಂಟ್ ಆಗುತ್ತೆ. ಖುಷಿಯಿಂದ ಒಂದು ಮಾಡಿಕೊಡ್ರವ, ನಿಮಗೆಲ್ಲ ದೇವ್ರು ಒಳ್ಳೇದು ಮಾಡಲಿ. ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಈಗ ಹಾಲಿ ಯಜಮಾನರು ಕಣವ.
ಆಯ್ತು.
ನನ್ನ ಹೆಸರು ಇಡೀ ಊರಿಗೆ ಗೌರಮ್ಮ ಅಂತ ಗೊತ್ತಿದೆ. ಆದರೆ ಇಲ್ಲಿ ಬಂದಿರೋರ್ಗೂ ಅಕ್ಕೋರ್ಗೆ ಗೊತ್ತು, ಆದರೆ ಗೌರಕ್ಕವ್ರಿಗೆ ಗೊತ್ತಿಲ್ಲ. ಆದರೆ ಪಾಪಣ್ಣವ್ರು ಮಾತ್ರ ಆವಾಗಲೇ ಸುಮಾರು ಒಂದು 15 ಸರ್ಟಿಫಿಕೇಟ್ ಈಸ್ಕೊಟ್ರು ಓಲ್ ಪಿಂಚಣಿದು. ಅವರು ಗೌರಮ್ಮನವರೇ ನಿಮ್ಮೂರಲ್ಲಿ ಯಾರೋ ಇದ್ದರೆ ನೋಡಿ ಅಂತಂದರು. 1 ರೂಪಾಯಿನೂ ಕೂಡ ಇಸ್ಕೊಂಡಿಲ್ಲ ಅವರು. ಬೇರೆ ಕಡೆ ಹೋದರೆ 4,000 ಕೊಡಿ, 3,000 ಕೊಡಿ, 2,000 ಕೊಡಿ ಅಂತ ಕೇಳ್ತಾರೆ. ಪಾಪ ಅವ್ರು ಅಷ್ಟು ಸಾಕಷ್ಟು ನನಗೆ ಹೇಳಿ ಮಾಡಿಸ್ಕೊಟ್ಟಿದ್ದಾರೆ. ಇದನ್ನೂ ಕೂಡ ಹೇಳಿದ್ರು, ಆಯ್ತಣ್ಣ ಒಳ್ಳೇದಾಗಲಿ ಎಲ್ಲರಿಗೂ ಕೊಡ್ಸೋಣ ಅಂತ ಕೊಡಿಸಿದ್ದೀವಿ. ಇನ್ನು ಮುಂದಕ್ಕೆ ಇನ್ನೂ ಅನುಕೂಲವಾಗಿ ಬೆಳೀಲಿ ನಮ್ಮೂರು, ಎಲ್ಲರೂ ಒಳ್ಳೇದಾಗಿ ಸಹಕರಿಸಿ. ನನ್ನ ಮಾತನ್ನು.
Nandini, Bharat News TV, Mysuru.